ಇವಾಗ ಎಲ್ಲರಿಗೂ ಆಚೆ ಬಂದವರು ಹೇಳೋದು ಒಳ್ಳೆ ಮಟನ್ನು ಚಿಕನ್ ಎಲ್ಲ ಬರ್ತಿತ್ತಲ್ಲ, ಫುಲ್ಲು ಊಟ ತಿಂಡಿಗೇನು ಕೊರತೆ ಇರಲಿಲ್ಲ, ನಿದ್ದೆಗೇನು ಕೊರತೆ ಇರಲಿಲ್ಲ ಅಂತ ಹೇಳ್ತಾರೆ. ಅಂದರೆ ಅಲ್ಲಿ ಒಂದು ದಿವ್ಸದ ಮಾತ್ರ ಮಟನ್ ಚಿಕನ್ ತೋರಿಸಿರ್ತಾರೆ. ನಾನು ಆಚೆ ಬರೋವರೆಗೂ ಬಂದಿದ್ದು ಒಂದೇ ದಿವಸ. ಅದು ಲಕ್ಸುರಿ ಬಜೆಟಿಂದ ಅವರಿಂದ ಅರಮನೆಯವರಿಂದ ನಮಗೆ ಸಿಗುತ್ತದು. ಅದೊಂದು ದಿವಸನೇ ತಿನ್ನೋದು. ಅದು ಎರಡು ಕೆ ಜಿ ಬರುತ್ತೆ ಮಟನು, ಎರಡು ಕೆ ಜಿ ಚಿಕನ್ ಬರುತ್ತೆ. ಅಷ್ಟು ಜನಕ್ಕೆ ನಮಗೆ, ನನಗಂತೂ ಲೆಕ್ಕಕ್ಕೆ ಇಲ್ಲ, ನಾನು ಒಬ್ಬನೇ ತಿನ್ಬಿಡ್ತೀನಿ ಆ ಲೆಕ್ಕಕ್ಕೆ.
ಹ್ಮ್
ಆದರೆ ಇವ್ರು ಏನಂದರೆ ಒನ್ ವೀಕಿಗೆ ರೇಷನ್ ಕಳಿಸಿರ್ತಾರೆ ಫಸ್ಟು.
ಹ್ಮ್
ಇವ್ರೇನು ಮಾಡಬೇಕು, ಅದನ್ನು ನೋಡ್ಕೊಂಡು ಮಿತವಾಗಿ ಯೂಸ್ ಮಾಡಬೇಕು. ಇವ್ರೇನು ಮಾಡ್ತಾಯಿದ್ರು, ಅದನ್ನು ಒಂದೇ ದಿವಸನೇ ಇಷ್ಟಿಷ್ಟು ಪೊಂಗಲ್ ಮಾಡಿಬಿಡೋದು, ಇಷ್ಟಿಷ್ಟು ಇದು ಮಾಡಿಬಿಡೋದು, ಆಮೇಲೆ ತಿಂದಿಲ್ಲ ಅಂದರೆ ಅದನ್ನು ಕಸಕ್ಕೆ ಹಾಕ್ಬಿಡೋದು. ಅಂದರೆ ಪಲ್ಯ ಆಗಿರ್ಬೋದು, ಸಾರು ಆಗಿರ್ಬೋದು, ಅನ್ನ ಆಗಿರ್ಬೋದು, ವೈಟ್ ರೈಸ್ ಆಗಿರ್ಬೋದು, ಪಲಾವ್ ಆಗಿರ್ಬೋದು, ಎಗ್ ರೈಸ್ ಆಗಿರ್ಬೋದು, ಆಮೇಲೆ ತರಕಾರಿಗಳಾಗಿರ್ಬೋದು.
ಹ್ಮ್ ಹ್ಮ್
ತರಕಾರಿನೂ ಹಸಿ ಹಸಿದನ್ನು ಬೆಲೆ ಗೊತ್ತಿಲ್ದಂಗೆ ಚೂರು, ಆಮೇಲೆ ಯಾವಲ್ಲಿ ಏನು ಇಡಬೇಕು ಫ್ರಿಜ್ಜಲ್ಲಿ ಅನ್ನೋದು ಅಲ್ಲಿರೋ ಜನಗಳಿಗೆ ಗೊತ್ತಿಲ್ಲ. ಐಸ್ ಆಗೋ ಕಡೆ ತರಕಾರಿ ಇಟ್ಟರೆ ಅದು ಹೋಯ್ತು, ಅದನ್ನು ಈ ಕಡೆ ಇಡಬೇಕು, ಅದು ಗೊತ್ತಿಲ್ಲ, ಕಾಮನ್ ಸೆನ್ಸ್ ಇಲ್ಲ.
ಹೌದು.
ಅದನ್ನ ಎತ್ತಿ ತರಕಾರಿ ಎಲ್ಲ ಇಲ್ಲಿ ಇಟ್ಬಿಟ್ಟು ಅದನ್ನು ಹಾಳು ಮಾಡಿದ್ರು. ಆಮೇಲೆ ಹೂಕೋಸೆಲ್ಲ ಬರುತ್ತಲ್ಲ, ಆ ಬಾಳೆಹಣ್ಣು ಅದೆಲ್ಲ ತಿಂದೇರಂಗೆ ವೇಸ್ಟ್ ಮಾಡಿ ಅಷ್ಟನ್ನು ಕಸಕ್ಕೆ ಹಾಕಿದ್ರು.
ಹ್ಮ್
ಅಲ್ಲಿ ಮೈನಸ್ ಆಯಿತು ನಮ್ಮದು ಒಂದು ವಾರದ ಫುಡ್ಡು. ಅದಾದಮೇಲೆ ಒಂದು ದಿವಸ ಏನದು ಪಲಾವು, ಇನ್ನೊಂದು ಹೇಳ್ತಾರಲ್ಲ ಕಿಚಡಿ, ಕಿಚಡಿಗೆ ಕಿಚಡಿ ಅದನ್ನು ಇಷ್ಟು ಕುಕ್ಕರ್ ಮಾಡಿದರು.
ಹ್ಮ್ ಕಿಚಡಿ. ಹಾ.
ನಾನು ಹೇಳಿದೆ ಇಷ್ಟೇ ಖಾಲಿಯಾಗಿದ್ದು, ಮುಕ್ಕಾಲಿತ್ತು ಮೇಡಮ್, ಎಲ್ಲ ತಿಂದಾಗ್ತಿದ್ದಂಗೆ ಫ್ರಿಜ್ಗೆ ಇಟ್ಬಿಡಿ, ನಾನು ಇನ್ಸ್ಟಾಲ್ಮೆಂಟಲ್ಲಿ ನೀವು ಯಾರೂ ತಿಂದಿಲ್ಲ ಅಂದರೆ ದಿನ ಅದೇ ತಿಂತೀನಿ, ನನಗೆ ಹೊಟ್ಟೆ ತುಂಬ ಊಟ ಆದಂಗಾರೋ ಆಗುತ್ತೆ ಅಂತ.
ಹ್ಮ್ ಹ್ಮ್
ಇವ್ರೇನು ಮಾಡ್ತಾರೆ, ರಾತ್ರಿ ಆದರೂ ಬೆಳಿಗ್ಗೆವರೆಗೂ ಆಚೆ ಇಟ್ಟು ಕೆಡಿಸ್ಬಿಡ್ತಾರೆ. ಆ ಥರ ಮಟನ್ ಚಿಕನ್ನು ಕದ್ದುಬಿಟ್ಟು ಫ್ರಿಜ್ಜಲ್ಲಿ ಎಲ್ಲೋ ಬಚ್ಚಿಕ್ಕಿರ್ತಾರೆ.
ಹ್ಮ್
ಅದೇನಾಗುತ್ತೆ, ಐಸ್ ಜಾಗದಲ್ಲಿ ಇಟ್ಟಿರ್ತಾರಲ್ಲ, ಅದಕ್ಕೆ ಗಟ್ಟಿಯಾಗಿ ಕಲ್ ಥರ ಆಗಿತ್ತು.
ಹ್ಮ್
ಇವ್ರೇನು ಮಾಡಿದರೆ ಕೆಟ್ಟೋಗಿದೆ ಅಂತ ಕದ್ದಿ ಬಚ್ಚಿಕ್ಕಿರೋದು, ಅಂದರೆ ಇಲ್ಲೇ ಶಾರ್ಟೇಜು, ಅದ್ರಲ್ಲಿ ಯಾರು ಕಿಲಾಡಿತನ ಮಾಡಿ ಇಟ್ಟಿದ್ರೋ ಗೊತ್ತಿಲ್ಲ.
ಹ್ಮ್
ತಿರ್ಗಾ ಅವರೇನೋ ಬೇರೆಯವ್ರು ನೋಡಿ ಅದನ್ನು ಆಚೆ ಶೆಲ್ಫ್ ಮೇಲೆ ಇಟ್ಟಿದ್ರು.
ಹ್ಮ್
ನಾನು ಹಿಂಗೆ ಓಡಾಡ್ತಾ ಓಡಾಡ್ತಾ ಇದೇನಿದು ಅವತ್ತು ಶಾರ್ಟೇಜ್ ಅಂತ ಇದ್ರೆ ಇಲ್ಲಿ ನೋಡಿದ್ರೆ ಇಟ್ಟಾಡ್ತಾ ಇದೆ ಮಟನ್ ಚಿಕನ್ನು ಅಂತ ಕಣ್ಣು ಹೋಗುತ್ತೆ. ಯಾಕಂದ್ರೆ ನಾನು ವೇಸ್ಟ್ ಮಾಡಲ್ಲ.
ಹ್ಮ್
ಇದು ಯಾರ್ದು ಅಂತ ಕೇಳ್ತೀನಿ, ಯಾರ್ದು ಇಲ್ಲ, ಇದು ಬಿಸಾಕಕ್ಕೆ ಇಟ್ಟಿದ್ದೀವಿ ಅಂತಾರೆ. ನಾನು ಹೋಗಿ ಎಲ್ಲರಿಗೂ ಬೇಕಾ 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 ಎಲ್ಲರಿಗೂ ಕೇಳ್ತೀನಿ, ಯಾರು ಬೇಡ ಅಂತಾರೆ. ನಾನು ಹಂಗಾರೆ ತಿನ್ಬೋದಾ ಅಂತ ಕೇಳ್ತೀನಿ. ಯಾಕಂದರೆ ಆಮೇಲೆ ಯಾರ್ದೋ ಇಟ್ಟಿದ್ರೆ ಅದು ಜ ಅದಕ್ಕೂ ಜಗಳಕ್ಕೆ ಬರ್ತಾರೆ.
ಹೌದು.
ಅವ್ರು ಅವತ್ತು ತಿಂದೆ, ಸೋಮವಾರ ಮಂಗಳವಾರ ಅಂತ ತಿಂದೆ, ಇವತ್ತು ತಿನ್ನಕ್ಕೆ ಯಾರು ಇಟ್ಟಿರ್ತಾರೆ ಅಂತ ಎಲ್ಲರನ್ನೂ ಕೇಳ್ಬಿಟ್ಟು ಲಾಸ್ಟಲ್ಲಿ ಯಾರೂ ಇಲ್ಲ ಅಂದಾಗ ಓವನಲ್ಲಿ ಇಟ್ಕೊಂಡು ತಿಂತಾ ಇರ್ತೀನಿ.
ಹ್ಮ್ ಹ್ಮ್
ಎಲ್ಲ ಬಂದು ಕಂಡಮ್ ಮಾಡ್ತಾರೆ, ಥೂ ನೀನು ಬಿಟ್ಟರೆ ಸತ್ತೆಣನು ತಿನ್ಬಿಡ್ತೀಯ, ಆ ಥರ ಎಲ್ಲ ಬೈತಾರೆ. ನಾನು ಏನಕ್ಕೂ ಕೇರ್ ಮಾಡಲ್ಲ, ಯಾಕಂದರೆ ಅದು ವಾಸನೆ ಬಂದಿಲ್ಲ. ನಾನು ಫುಡ್ಡಿಗೆ ಬೆಲೆ ಕೊಡ್ತೀನಿ, ವೇಸ್ಟ್ ಮಾಡಬಾರ್ದು.
ವೇಸ್ಟ್ ಆಗ್ಬಾರ್ದು.
ಅದು ಎಗ್ ರೈಸು ಒಂದ್ಸಲಿ ವೇಸ್ಟ್ ಮಾಡಿದ್ರು ಅದು ತುಂಬ ಹೊಟ್ಟೆ ಹೊಡೆದೋಯ್ತು.
ಹ್ಮ್
ಯಾಕಂದರೆ ಅದು ರಾಜ್ರದ್ದು ಇದ್ದಿದ್ದರಿಂದ ನಾವು ತಿನ್ನಂಗಿಲ್ಲ, ಅದು ರೂಲ್ಸ್ ಬ್ರೇಕ್ ಆದಂಗೆ. ಎಗ್ ನಾವು ಯೂಸ್ ಮಾಡೋಂಗಿರಲಿಲ್ಲ, ಅವ್ರು ಯೂಸ್ ಮಾಡ್ಬೋದಿತ್ತು.
ಹಾ.
ಅವ್ರದ್ದು ಇಷ್ಟು ಎಗ್ ರೈಸ್ ಫ್ರೈಡ್ ರೈಸ್ ಮಾಡಿದ್ರು, ಘಮ ಘಮ ಅಂತಿತ್ತು, ಅದನ್ನು ಎತ್ತು ಮೋರಿಗೆ ಹಾಕಿದ್ರು. ಅಂದರೆ ಆ ಥರ ವೇಸ್ಟ್ ಆಗುತ್ತಲ್ಲ, ಅವಾಗ ಏನಾಗುತ್ತೆ, ಐದು ದಿವಸಕ್ಕೆ ಫುಡ್ ಖಾಲಿ ಆಗುತ್ತೆ.
ಹ್ಮ್
ಇನ್ನು ಎರಡು ದಿವಸ ಏನಾಗುತ್ತೆ, ಇಷ್ಟೇ ಎಷ್ಟು ರಾಗಿ ಹಸಿಟ್ಟಿತ್ತು, ಇಷ್ಟರಲ್ಲಿ ಒಬ್ಬೊಬ್ರಿಗೆ ಒಂದೇ ಚಪಾತಿ ಮಾಡೋಕ್ಕಾಗೋದು.
ಹ್ಮ್
ಒನ್ ಡೇ ಫುಲ್ಲು ಒಂದು ಚಪಾತಿಲಿದ್ದೀವಿ. One day full twenty four hours ಎಲ್ಲರಿಗೂ ಒಂದೇ ಚಪಾತಿ ಹಸ್ಕೊಂಡು ಹಂಗೇನೆ ನೀರು ಕುಡ್ಕೊಂಡಿದ್ದೀವಿ, ಆಯಿತಾ? ಅದೇ ಥರ ಇನ್ನೊಂದು ದಿವಸ ಬರೀ ದಾಲ್ ಮಿಕ್ಕಿತ್ತು, ದಾಲು ಅದನ್ನ ಹಾಕ್ಬಿಟ್ಟು ದಾಲ್ ಸೂಪ್ ಅಂತ ಮಾಡಿದ್ರು.
ಹ್ಮ್
ಒಬ್ಬೊಬ್ರಿಗೆ ಒಂದೊಂದು ಸೂಪ್ ಅಷ್ಟು ಕಪ್ಪಷ್ಟು dal soup twenty four hours twenty four hours.
ಹ್ಮ್
ಇನ್ನೊಂದ್ಸಲಿ punishment ಆಗ್ಬಿಡುತ್ತೆ, ಅವರು ಕೇಕ್ ತಿನ್ಸಿದ್ವಿ ಅದೇ ಅಂತ.
ಹ್ಮ್
ರಾಗಿ ಅಂಬ್ಲಿ ಬಂದು ಜೈಲಲ್ಲಿರೋರ್ಗೆ ಇರುತ್ತೆ, ಅವ್ರಿಗೆ ಕೇಕ್ ತಿನ್ಸಿದ್ವಿ ಅಂದ್ಬಿಟ್ಟು ನಮಗೆ ರಾಗಿ ಅಂಬ್ಲಿ ಬಂದ್ಬಿಡುತ್ತೆ ಪನಿಷ್ಮೆಂಟು.
ಹ್ಮ್
ಅವಾಗ ಎರಡು ಲೋಟ ರಾಗಿ ಅಂಬ್ಲಿ, ಟೀ ಕಪ್ಪು ಇಲ್ಲ ಗ್ಲಾಸಲ್ಲಿ ಎರಡು ಲೋಟ ರಾಗಿ ಅಂಬ್ಲಿ, ಅದು ಒನ್ ಡೇ ಫುಲ್ ಇದ್ದೀವಿ.
ಹ್ಮ್ ಹ್ಮ್
ಒಂದ್ಸಲಿ ಒಂದೊತ್ತಿಗೆ ಅದು ಅಷ್ಟೇ, ಏನು ಮೂರೊತ್ತಿಗೂ ಅಲ್ಲ. ಆಮೇಲೆ ಅಲ್ಲಿ ಮೂರೊತ್ತು ಅನ್ನೋದು ಕನಸಿನ ಮಾತು.
ಅದೇ.
ಅಲ್ಲಿ ನಾವು ಏಳೋ ಅಷ್ಟೊತ್ತಿಗೆ ಮಧ್ಯಾಹ್ನ ಆಗಿರುತ್ತೆ, ನಾವು ಅಡುಗೆ ಮಾಡ್ಕೊಂಡು ಊಟ ಮಾಡೋ ಅಷ್ಟೊತ್ತಿಗೆ ಮೂರು ಗಂಟೆ ಆಗಿರುತ್ತೆ.
ಹ್ಮ್
ತಿರ್ಗಾ ಟಾಸ್ಕ್ ಎಲ್ಲ ಇದು ಮಾಡಿ ಆಡಿ ರಾತ್ರಿ ಹನ್ನೊಂದು ಗಂಟೆಗೆ ಅಡುಗೆ ಸ್ಟಾರ್ಟ್ ಮಾಡಿದ್ರೆ ತಿರ್ಗಾ ಹನ್ನೆರಡು ಗಂಟೆಗೆ ಒಂದು ಗಂಟೆಗೆ ಊಟ ಮಾಡ್ತಿದ್ವಿ. ಆಮೇಲೆ ಲೈಟ್ ಆಫ್ನು ಆಗೋವರೆಗೂ ಮಲಗಂಗಿಲ್ಲ.
ಹೌದು.
ಅವರು ಎಲ್ಲ ಕೆಲಸ ಮುಗ್ದು ಎಲ್ಲ ಗೇಮ್ ಮುಗ್ದು ಅಡುಗೆ ಆಗಿ ಊಟ ಆದ್ರೂ ಲೈಟ್ ಆಫ್ ಮಾಡ್ತಾ ಇರಲಿಲ್ಲ.
ಹ್ಮ್
ಆದರೆ ಯಾಕಂದ್ರೆ ಅದಕ್ಕಿಂತ ಮುಂಚೆ ಮಲಗಬಾರ್ದು ಅಂತ ಅದು ನಮಗೆ ಒಂಥರ ನಾಯಿ ಪಾಡ್ ಥರನೇ ಆಗ್ತಾಯಿತ್ತು.
ಹ್ಮ್
ಆಮೇಲೆ ಎಷ್ಟೊತ್ತಾದ್ಮೇಲೆ ಎರಡು ಗಂಟೆಗೋ ಮೂರು ಗಂಟೆಗೋ ಬೆಳಗಿನ ಜಾವ ನಾಲ್ಕು ಗಂಟೆಗೋ ಆಫ್ ಮಾಡ್ತಾಯಿದ್ರು. ಆಫ್ ಮಾಡಿದ್ಮೇಲೂ ಇಲ್ಲಿರೋ ಒಳಗಿರೋರು ಎರಡು ಅವರ್ ವಟ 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 ಅನ್ಕೊಂಡು ನಿದ್ದೆ ಮಾಡಕ್ಕೆ ಬಿಡ್ತಾ ಇರಲಿಲ್ಲ. ಇನ್ನೇನು ಆಗಲೇ ಮಲಗಿದ್ವಿ ಅಂದ ತಕ್ಷಣ ಹಾಡು ಬಂದ್ಬಿಡೋದು, ಕ ಬೆಲ್ಲ ಆಗ್ಬಿಡೋದು.
ಯಾ, ಅಂದ್ರೆ ಕಂಪ್ಲೀಟ್ಲಿ ಒಂದ್ ಸೈಕಲ್ ಪೂರ್ತಿ ಚೇಂಜ್ ಆಗೋದಂಗೆ.
ನಿದ್ದೆನೇ ಇಲ್ಲ, ನರ್ಕಾನೇ the best, central ಜೈಲೇ the best. ನೋಡಕ್ಕೆ ನಿಮಗೆ ಆಚೆಗೆ ಬರೀ ಬಟನ್ ಚಿಕನ್ ಕಾಣಿಸುತ್ತೆ, ಏನೇನೂ ಇಲ್ಲ.
ಹ್ಮ್
ಎಷ್ಟು ಕಷ್ಟ ಅಂದರೆ ನಿದ್ದೆ ಅಂತೂ ಮರ್ತು ಬಿಡಬೇಕು, ಊಟ ತಿಂಡಿ ಅಂತೂ ಟೈಮ್ ಟೈಮ್ಗೂ ಇಲ್ಲ, ಹೊಟ್ಟೆ ತುಂಬಾನೂ ಇಲ್ಲ.
ಹ್ಮ್
ಸ್ನಾನನೂ ಅಷ್ಟೇ, ಒಂದೊಂದು ದಿವಸ ನೀರೇ ಆಫ್ ಮಾಡಿಬಿಡೋರು, ತೊಳ್ಕೊಳ್ಳೋದೆಲ್ಲ ಕಷ್ಟ ಗೊತ್ತಾಗ್ಲಿ ಅಂತಲೂ ಏನೋ ಗೊತ್ತಿಲ್ಲ, ನೀರು ಪ್ರಾಬ್ಲಮ್ಮು ಆಗಿತ್ತು.
ಹ್ಮ್ ಹ್ಮ್
ನಿದ್ದೆ ಅಂತೂ ಮಾಡೋಕ್ಕಾಗದೆ ನಾನು ಸುದೀಪ್ ಸರ್ ಒಂದು ದಿವಸ ಸ್ಟೇಜ್ ಮೇಲೆ ಮಾತಾಡ್ತಾ ಇರ್ತಾರೆ, ನಾನು ಹಂಗೆ ಹಿಂಗೆ ಅಂದ್ಬಿಟ್ಟಿದ್ದೀನಿ, ಪಕ್ಕದವ್ನು ಏಯ್ ಹೇಳು ಹೇಳು ಅಂತಾರೆ.
ಹ್ಮ್
ಇನ್ನೊಂದು ದಿವಸ ಜಾನ್ವಿ ಅವರೆಲ್ಲ ಏನೋ ಓದ್ತಾ ಇರ್ತಾರೆ, ಅವಾಗ ಸತೀಶ್ ಸರ್ ಗುಡ್ ಮಾರ್ನಿಂಗ್ ಅಂತಾರೆ.
ಹಾ,
ಅಂದ್ರೆ ಅವಾಗ ಕಣ್ಣೇ ಮುಚ್ಚಿಬಿಟ್ಟಿದ್ನಂತೆ. ಅಂದ್ರೆ ನನಗೆ ನಿದ್ದೆ ಸುಸ್ತಲ್ಲ, ಆಟಾಡಿ ಸುಸ್ತಲ್ಲ, ಹೊಟ್ಟೆಗಿಲ್ದೆ ಪ್ಲಸ್ ನಿದ್ದೆ ಇಲ್ಲದೆ.
ಸುಸ್ತು ಆಗಿರುತ್ತೆ. ಯಾ.